ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ವೃಷಭಾಸುರ ವಧವು ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನನ್ನು ಕುರಿತು ಶುಕಮುನಿಗಳು ಹೇಳುತ್ತಿರುವರು, ರಾಜೇಂದ್ರ ಕೇಳು, ಹೀಗೆ ಶ್ರೀಕೃಷ್ಣನು ತನ್ನ ಲೀಲೆಗಳಿಂದ ಗೋಕುಲವನ್ನು ರಂಜಿಸುತ್ತಾ ಒಮ್ಮೆ ಸಂತೋಷದಿಂದ ತನ್ನ ಮಂದೆಯಲ್ಲಿರುವಾಗ ಅರಿಷ್ಟನೆಂಬ ಕ್ರೂರ ರಾಕ್ಷಸನೊಬ್ಬನು ದೊಡ್ಡ ಗೂಳಿಯ ಆಕಾರದಿಂದ ಆ ಮಂದೆಯ ನಡುವೆ ಪ್ರವೇಶಿಸಿದನು. ಪರ್ವತ ಶಿಖರದಂತಿರುವ ಹಿರಳಿನಿಂದ ಭಯಂಕರವಾದ ದೊಡ್ಡ ದೇಹವುಳ್ಳ ಆ ರಾಕ್ಷಸನು ಮಂದೆಯಲ್ಲಿ ಪ್ರವೇಶಿಸಿದಾಗ ಅವನ ಆರ್ಭಟವನ್ನು ಕೇಳಬೇಕೇ? ಆಗಾಗ ತನ್ನ ಗೊರಸಲಿನಿಂದ ನೆಲವನ್ನು ಭೇದಿಸುವುದು, ಭಯಂಕರ ಧ್ವನಿಯಿಂದ ಗುಟುರು ಹಾಕುವುದು, ಕಾಲುಗಳಿಂದ ನೆಲವನ್ನು ಕೆರೆಯುವುದು, ಬಾಲವನ್ನು ಮೇಲಕ್ಕೆತ್ತಿ ಕೊಂಬುಗಳಿಂದ ಕಂಡ ಕಂಡ ಕಲ್ಲು ಮರಗಳನ್ನು ಮೀಟುವುದು, ಆಗಾಗ ಸ್ವಲ್ಪ ಸ್ವಲ್ಪವಾಗಿ ಮಲಮೂತ್ರಗಳನ್ನು ಬಿಡುವುದು, ನಟ್ಟ ಕಣ್ಣಿಂದ ನೋಡುವುದು, ಇಂತಹ ಕ್ರೂರ ಚೇಷ್ಟೆಗಳೊಡನೆ ಆ ವೃಷಭಾಸುರನು ಮಂದೆಯ ನಡುವೆ ಆರ್ಭಟಿಸಿ ಸುತ್ತುತ್ತಿದ್ದನು. ಅವನ ಕ್ರೂರ ಗರ್ಜನೆಯನ್ನು ಕೇಳಿದ ಮಾತ್ರದಲ್ಲಿ ಗರ್ಭಿಣಿಯರಾದ ಸ್ತ್ರೀಯರಿಗೂ ಗೋವುಗಳಿಗೂ ಅಕಾಲದಲ್ಲಿ ಗರ್ಭಪಾತವು ಗರ್ಭಸ್ರಾವವು ಉಂಟಾಗುತ್ತಿತ್ತು. ಆಕಾಶದಲ್ಲಿರುವ ಮೇಘಗಳು ಪರ್ವತ ಶಿಖರವೆಂಬ ಭ್ರಾಂತಿಯಿಂದ ಆ ವೃಷಭಾಸುರನ ಹೆರಳಿನ ಮೇಲೆ ಬಂದು ಸೇರುತ್ತಿದ್ದವು. ತೀಕ್ಷ್ಣವಾದ ಕೊಂಬುಗಳುಳ್ಳ ಆ ಗೂಳಿಯನ್ನು ನೋಡಿ ಗೋಪ ಗೋಪಿಯರೆಲ್ಲರೂ ನಡುಗುತ್ತಿದ್ದರು. ಗೋವುಗಳೆಲ್ಲವೂ ಭಯದಿಂದ ಮಂದೆಯನ್ನು ಬಿಟ್ಟು ನಾನಾ ದಿಕ್ಕಿಗೆ ಚದರಿ ಚದರಿದವು. ಆಗ ಕೆಲವು ಗೋಪಾಲಕರು ಕೃಷ್ಣನ ಬಳಿಗೆ ಬಂದು, ಅಯ್ಯೋ ಕೃಷ್ಣ, ಇನ್ನೇನು ಗತಿ ಎಂದು ಅವನಲ್ಲಿ ಮೊರೆ ಹೊಕ್ಕರು. ಹೀಗೆ ಗೋಕುಲವೆಲ್ಲವೂ ಭಯದಿಂದ ತತ್ತಳಿಸುವುದನ್ನು ಕಂಡು ಕೃಷ್ಣನು, ಭಯಪಡಬೇಡಿರಿ ಎಂದು ಅವರನ್ನು ಸಮಾಧಾನಪಡಿಸಿ ಆ ಗೂಳಿಯನ್ನು ಕೈತಟ್ಟಿ ಕರೆಯುತ್ತಾ, ಎಲೆ ಮೂಢ, ಈ ಗೋವುಗಳನ್ನು ಈ ಗೋಪ ಬಾಲಕರನ್ನು ಹೆದರಿಸುವುದರಿಂದೇನು? ನಿಮ್ಮಂತಹ ದುರಾತ್ಮರ ಕೊಬ್ಬನ್ನು ಅಡಗಿಸುವುದಕ್ಕಾಗಿ ಹುಟ್ಟಿದ ನಾನು ಇದು ಇಲ್ಲಿರುವೆನು ಬಾ ಎಂದು ಬಾರಿ ಬಾರಿಗೂ ಭುಜವನ್ನು ತಟ್ಟಿ ಆ ವೃಷಭವನ್ನು ಕೋಪಗೊಳಿಸಿ ತನ್ನ ಸ್ನೇಹಿತನ ಭುಜದ ಮೇಲೆ ಕೈಯಿಟ್ಟು ನಿಂತಿದ್ದನು. ಹೀಗೆ ಕೃಷ್ಣನಿಂದ ರೇಗಿಸಲ್ಪಟ್ಟ ಅರಿಷ್ಟನು ಅತ್ಯಾಕ್ರೋಶದಿಂದ ನೆಲವನ್ನು ಕೆರೆಯುತ್ತಾ ಆಕಾಶದಲ್ಲಿರುವ ಮೇಘಗಳನ್ನು ಸುರುಳಿ ಸುತ್ತುವಂತೆ ಬಾಲವನ್ನು ಮೇಲಕ್ಕೆತ್ತಿಕೊಂಡು ಕೊಂಬುಗಳನ್ನು ಮುಂದೆ ನೀಡಿ ಕೆಂಡದಂತಿರುವ ಕಣ್ಣುಗಳಿಂದ ಕೃಷ್ಣನನ್ನು ದುರದುರನೆ ನೋಡುತ್ತಾ ಇಂದ್ರನಿಂದ ಪ್ರಯೋಗಿಸಲ್ಪಟ್ಟ ವಜ್ರಾಯುಧದಂತೆ ಅತಿ ಕ್ರೂರ ವೇಗದಿಂದ ಕೃಷ್ಣನನ್ನು ಎದುರಿಸುವುದಕ್ಕೆ ಬಂದನು.
ಒಡನೆಯೇ ಕೃಷ್ಣನು ಮುಂದೆ ಬಂದು ಆ ಅರಿಷ್ಟನ ಕೊಂಬುಗಳೆರಡನ್ನೂ ಹಿಡಿದು ಗಜಯುದ್ಧದಲ್ಲಿ ಆನೆಯು ಮತ್ತೊಂದು ಆನೆಯನ್ನು ಹಿಂದೆ ತಳ್ಳುವಂತೆ ಹದಿನೆಂಟಡಿಗಳ ದೂರಕ್ಕೆ ಹಿಂದೆ ತಳ್ಳಿಬಿಟ್ಟನು. ಅರಿಷ್ಟನಿಗೆ ಮತ್ತಷ್ಟು ಕೋಪವುಂಟಾಯಿತು. ಅವನ ಅಂಗಾಂಗಗಳಲ್ಲಿಯೂ ಬೆವರು ಕಿತ್ತುಕೊಂಡಿತು. ತಿರುಗಿ ಮೇಲೆದ್ದು ಕೋಪದಿಂದ ಬುಸುಗುಟ್ಟುತ್ತಾ ಕೃಷ್ಣನಿಗೆ ಎದಿರಾಗಿ ಬರುತ್ತಿದ್ದನು. ಮೊದಲಿನಂತೆಯೇ ಕೃಷ್ಣನು ಅವನ ಕೊಂಬುಗಳನ್ನು ಹಿಡಿದು ಕೊರಲನ್ನು ತಿರುಚಿ ಕೆಳಕ್ಕೆ ಕೆಡಹಿ ಒದ್ದೆಯ ಬಟ್ಟೆಯನ್ನು ಹಿಂಡುವಂತೆ ಅವನನ್ನು ಕಾಲಿಂದ ಮೆಟ್ಟಿ ತುಳಿದು ಅವನ ದೇಹವನ್ನು ನಜ್ಜುಗುಜ್ಜಾಗಿ ಮಾಡಿದನು. ಆಮೇಲೆ ಅವನ ಕೊಂಬುಗಳೆರಡನ್ನು ಕೈಯಿಂದ ಕಿತ್ತುಕೊಂಡು ಅವುಗಳಿಂದಲೇ ಅವನನ್ನು ಪ್ರಹರಿಸಿದನು. ಆ ಒಂದೇ ಪ್ರಹಾರಕ್ಕೆ ಅರಿಷ್ಟನು ಬಾಯಿಂದ ರಕ್ತವನ್ನು ಕಕ್ಕಿ ಮಲಮೂತ್ರಗಳನ್ನು ಬಿಡುತ್ತಾ ಕಾಲುಗಳನ್ನೊದರಿ ಕೆಳಗೆ ಬಿದ್ದನು. ಅವನ ಕಣ್ಣಾಲೆಗಳು ಮೇಲೆ ನಾಟಿಕೊಂಡವು. ಸ್ವಲ್ಪ ಹೊತ್ತಿನವರೆಗೆ ಮರಣ ಸಂಕಟದಿಂದ ತತ್ತಳಿಸುತ್ತಿದ್ದು ಪ್ರಾಣವನ್ನು ಬಿಟ್ಟನು. ಈ ರಾಕ್ಷಸ ವಧವನ್ನು ನೋಡಿ ದೇವತೆಗಳು ಸಂತೋಷದಿಂದ ಕೃಷ್ಣನ ಮೇಲೆ ಪುಷ್ಪ ವರ್ಷವನ್ನು ಕರೆದು ಅವನನ್ನು ಸ್ತುತಿಸುತ್ತಿದ್ದರು. ನಾರದನ ಪ್ರೇರಣೆಯಿಂದ ಕಂಸನು ರಾಮಕೃಷ್ಣರನ್ನು ಕರೆತರುವುದಕ್ಕಾಗಿ ಆ ಅಕ್ರೂರನನ್ನು ಕಳುಹಿಸಿದುದು. ಹೀಗೆ ಕೃಷ್ಣನು ವೃಷಭಾಸುರನನ್ನು ಕೊಂದ ಮೇಲೆ ತನ್ನ ಸಹಚರರಾದ ಗೋಪಾಲಕರಿಂದ ಸ್ತುತಿಸಲ್ಪಡುತ್ತಾ ಗೋಪಿಯರಿಗೆ ನೇತ್ರೋತ್ಸವವನ್ನು ಬೀರುವಂತೆ ಬಲರಾಮನೊಡಗೂಡಿ ಹಿಂತಿರುಗಿ ಬಂದನು. ಇತ್ತಲಾಗಿ ಅರಿಷ್ಟ ವಧವಾದ ಮೇಲೆ ನಾರದನು ಕಂಸನ ಬಳಿಗೆ ಬಂದು, ಕಂಸ, ಹಿಂದೆ ನಾನು ದೇವಕಿಯ ಎಂಟನೆಯ ಗರ್ಭದಿಂದ ಹುಟ್ಟಿದ ಮಗನೇ ನಿನಗೆ ಮೃತ್ಯುವೆಂದು ತಿಳಿಸಿದ್ದೆನಲ್ಲವೇ? ಇದರ ನಿಜ ಸ್ಥಿತಿಯು ಇದುವರೆಗೂ ನಿನಗೆ ತಿಳಿದಿರಲಾರದೆಂದು ತೋರುತ್ತಿದೆ. ದೇವಕಿಯ ಎಂಟನೆಯ ಗರ್ಭದಲ್ಲಿ ಹುಟ್ಟಿದುದಾಗಿ ಭ್ರಮಿಸಿ ನೀನು ಯಾವ ಹೆಣ್ಣು ಮಗುವನ್ನು ಕೊಲ್ಲುವುದಕ್ಕೆ ಯತ್ನಿಸಿದೆಯೋ ಅದು ದೇವಕಿಯಲ್ಲಿ ಹುಟ್ಟಿದುದಲ್ಲ, ಅದು ನಂದ ಪತ್ನಿಯಾದ ಯಶೋದೆಯ ಗರ್ಭದಲ್ಲಿ ಹುಟ್ಟಿದ ಕೂಸು. ಆಗ ದೇವಕಿಯ ಗರ್ಭದಲ್ಲಿ ಹುಟ್ಟಿದವನೇ ಕೃಷ್ಣನು. ಬಲರಾಮನೆಂಬುವನು ರೋಹಿಣಿ ದೇವಿಯ ಮಗನು. ವಸುದೇವನು ನಿನ್ನ ಭಯಕ್ಕಾಗಿ ಆ ಎರಡು ಮಕ್ಕಳನ್ನು ತನ್ನ ಮಿತ್ರನಾದ ನಂದನ ಮನೆಯಲ್ಲಿ ಬಚ್ಚಿಟ್ಟನು. ಆ ಬಲರಾಮ ಕೃಷ್ಣರೇ ಇದುವರೆಗೆ ನೀನು ಕಳುಹಿಸಿದ ರಾಕ್ಷಸರೆಲ್ಲರನ್ನೂ ಕೊಂದವರು. ಇದ್ದ ಸಂಗತಿಯನ್ನು ತಿಳಿಸಿರುವೆನು. ಮುಂದೆ ನಿನ್ನ ಕ್ಷೇಮಕ್ಕೆ ದಾರಿಯನ್ನು ನೋಡು ಎಂದನು. ಈ ಮಾತನ್ನು ಕೇಳಿದೊಡನೆ ಕಂಸನಿಗೆ ಕೋಪದಿಂದ ಮೈ ತಿಳಿಯದಂತಾಯಿತು. ಆ ಕ್ಷಣವೇ ಕತ್ತಿಯನ್ನು ಕೈಗೆತ್ತಿಕೊಂಡು ಮೊದಲು ಕಪಟಿಯಾದ ವಸುದೇವನನ್ನು ಕೊಂದು ಬಿಡಬೇಕೆಂಬ ಉದ್ದೇಶದಿಂದ ಮೇಲೆದ್ದನು. ಆಗ ನಾರದನು ಉಪಾಯದಿಂದ ಅವನಿಗೆ ಸಮಾಧಾನವನ್ನು ಹೇಳಿ ತಡೆಯಲು, ಕಂಸನು ಆ ಉದ್ದೇಶವನ್ನು ಬಿಟ್ಟು ಸುಮ್ಮನಾದನು. ಆದರೇನು, ಆಗಲೇ ವಸುದೇವ ದೇವಕಿಯರನ್ನು ಹಿಡಿದು ತರಿಸಿ ಅವರ ಕೈಕಾಲುಗಳಿಗೆ ಉಕ್ಕಿನ ಸಂಕೋಲೆಗಳನ್ನು ಹಾಕಿಸಿ ಸೆರೆಯಲ್ಲಿಟ್ಟು ಅವರ ಮಕ್ಕಳಾದ ರಾಮ ಕೃಷ್ಣರನ್ನು ಕೊಲ್ಲುವುದಕ್ಕೆ ಉಪಾಯವನ್ನು ಯೋಚಿಸುತ್ತಿದ್ದನು. ಅತ್ತಲಾಗಿ ನಾರದನು ಹೊರಟು ಹೋದ ಕೂಡಲೇ ಕಂಸನು ತನ್ನ ಮಿತ್ರನಾದ ಕೇಶಿ ಎಂಬ ದಾನವನನ್ನು ಕರೆದು ರಾಮ ಕೃಷ್ಣರನ್ನು ಕೊಲ್ಲುವ ಕಾರ್ಯಕ್ಕಾಗಿ ನಿಯಮಿಸಿ ಕಳುಹಿಸಿದನು. ಆಮೇಲೆ ಚಾಣೂರ ಮುಷ್ಟಿಕರೆಂಬ ತನ್ನ ಕಡೆಯ ಜಟ್ಟಿಗಳನ್ನು, ಛಲ ತೋಲಕ ಮೊದಲಾದ ವೀರರನ್ನು, ಮಂತ್ರಿಗಳನ್ನು, ಕೆಲವು ಆನೆಯ ಮಾವಟಿಗರನ್ನು ಕರೆಸಿ, ಓ ಚಾಣೂರ, ಮುಷ್ಟಿಕ, ಓ ಮಹಾವೀರರುಗಳಿರ, ವಸುದೇವನ ಮಕ್ಕಳಿಬ್ಬರು ನಂದನ ಮನೆಯಲ್ಲಿರುವುದಾಗಿ ತಿಳಿದು ಬಂದಿದೆ. ಅವರಿಬ್ಬರನ್ನು ದೈವವು ನನಗೆ ಮೃತ್ಯು ರೂಪವಾಗಿ ನಿಲ್ಲಿಸಿರುವುದು. ಅವರನ್ನು ನಾನು ಉಪಾಯದಿಂದ ಇಲ್ಲಿಗೆ ಕರೆತರಿಸುವೆನು. ನೀವು ಅವರನ್ನು ಮಲ್ಲ ಯುದ್ಧದ ನೆವದಿಂದ ತೀರಿಸಿಬಿಡಬೇಕು. ಆದುದರಿಂದಲೇ ಈಗಲೇ ನಮ್ಮ ಜಟ್ಟಿ ಕಾಳಗದ ಮೈದಾನವನ್ನು ಕ್ರಮಪಡಿಸಿರಿ. ಅಲ್ಲಿ ಪುರಜನರೆಲ್ಲರೂ ಬಂದು ಕುಳಿತುಕೊಳ್ಳುವುದಕ್ಕೆ ಅನುಕೂಲಿಸುವಂತೆ ಸುತ್ತಲೂ ಮಂಚಗಳು ಸಿದ್ಧಪಡಿಸಲ್ಪಡಲಿ. ನಮ್ಮ ಪಟ್ಟಣದಲ್ಲಿಯೂ ದೇಶದಲ್ಲಿಯೂ ಇರತಕ್ಕ ಜನರೆಲ್ಲರೂ ಬಂದು ಸೇರಿ ನಿಮ್ಮ ಪರಾಕ್ರಮವನ್ನು ನೋಡಿ ಸಂತೋಷ ಪಡಲಿ ಎಂದು ಹೇಳಿ ಆನೆಯ ಮಾವಟಿಗರಲ್ಲಿ ಪ್ರಧಾನನಾದವನೊಬ್ಬನನ್ನು ಕರೆದು, ಓ ಮಹಾಮಾತ್ರ, ಅಂದರೆ ಮಾವಟಿಗ, ನೀನು ಆನೆಗಳನ್ನು ನಡೆಸುವುದರಲ್ಲಿ ಬಹಳ ಚತುರನಲ್ಲವೇ? ನಾನು ಹೇಳುವ ಉಪಾಯವನ್ನು ಚೆನ್ನಾಗಿ ಮನಸ್ಸಿನಲ್ಲಿಟ್ಟು ಕಾರ್ಯ ಸಾಧನೆಯನ್ನು ಮಾಡಬೇಕು. ಏನೆಂದು ಕೇಳುವೆಯಾ? ನಮ್ಮಲ್ಲಿ ಆಗಲೇ ಮದಹತ್ತಿರುವ ಕುವಲಯ ಪೀಡವೆಂಬ ಮಹಾ ಗಜವುಂಟಲ್ಲವೇ? ಅದರ ಕೈಗೆ ಒಂದು ದೊಡ್ಡ ಮುತ್ತರವನ್ನು ಕೊಟ್ಟು ಆ ಮಲ್ಲ ಯುದ್ಧವು ನಡೆಯತಕ್ಕ ಮೈದಾನದ ಹೊರಬಾಗಿಲಲ್ಲಿಯೇ ನಿಲ್ಲಿಸಿರಬೇಕು. ರಾಮಕೃಷ್ಣರು ಆ ಬಾಗಿಲನ್ನು ಪ್ರವೇಶಿಸುವಾಗಲೇ ಆ ಆನೆಯ ಕೈಯಿಂದ ಅವರನ್ನು ಕೊಲ್ಲಿಸಬೇಕು. ಈ ವಿಷಯವು ಚೆನ್ನಾಗಿ ನೆನಪಿರಲಿ ಎಂದನು. ಆ ಮಾವಟಿಗನಾದರೂ ಕೇವಲ ರುಜುಬುದ್ಧಿಯುಳ್ಳವನು. ಅವನು ಕಂಸನ ಕ್ರೂರ ಸ್ವಭಾವವನ್ನಾಗಲಿ ರಾಮ ಕೃಷ್ಣನ ಪೂರ್ವೋತ್ತರಗಳನ್ನಾಗಲಿ ಯಾವುದನ್ನು ತಿಳಿದವನಲ್ಲ. ಆದುದರಿಂದ ಕಂಸನು ಹೇಳಿದ ಕ್ರೂರ ವಾಕ್ಯವನ್ನು ಕೇಳಿ ಭಯದಿಂದ ಬೆಚ್ಚರ ಬಿದ್ದು ವಿಜ್ಞಾಪಿಸುವನು. ಓ ಮಹಾಪ್ರಭು, ಇದೇನಿದು? ನಿಮ್ಮ ಆಶ್ರಯದಲ್ಲಿದ್ದು ನಿಮ್ಮ ಉಪ್ಪನ್ನು ತಿಂದು ಬದುಕುತ್ತಿರುವ ನಾನು ನಿಮ್ಮ ತಂಗಿಯ ಮಕ್ಕಳನ್ನು ಕೊಲ್ಲಬೇಕೆ? ನನ್ನನ್ನು ಪರೀಕ್ಷಿಸುವುದಕ್ಕಾಗಿ ಹೀಗೆ ಹೇಳುವಿರೇನು? ನಿಮ್ಮ ಮನಸ್ಸಿಗೆ ಅಹಿತವಾದ ಕಾರ್ಯವನ್ನು ಸ್ವಪ್ನದಲ್ಲಿಯೂ ನಾನು ಎಣಿಸತಕ್ಕವನಲ್ಲ ಎಂದನು. ಈ ವಾಕ್ಯವನ್ನು ಕೇಳಿ ದುಷ್ಟನಾದ ಕಂಸನು ಅವನ ಸಂದೇಹವನ್ನು ಪರಿಹರಿಸುವುದಕ್ಕಾಗಿ ಆ ಸಭೆಯಲ್ಲಿ ಇರುವವರೆಲ್ಲರೂ ಕೇಳುತ್ತಿರಲು ಹೀಗೆಂದು ಹೇಳುವನು.
ಎಲೈ ಸಭ್ಯರೇ, ನಾನು ಹೇಳುವ ಮಾತನ್ನು ಸಾವಧಾನವಾಗಿ ಕೇಳಿರಿ. ಆ ರಾಮ ಕೃಷ್ಣರಿಬ್ಬರು ನನಗೆ ಕೇವಲ ಸಮೀಪ ಬಂಧುಗಳಾಗಿದ್ದರು. ಅವರಲ್ಲಿ ನನಗೆ ಆಜನ್ಮ ದ್ವೇಷ ಉಂಟಾಗಿರುವುದಕ್ಕೆ ಕಾರಣವನ್ನು ತಿಳಿಸುವೆನು. ಮಹಾಭಾಗ್ಯವತಿಯಾದ ನನ್ನ ತಾಯಿಯು ಬಾಲ್ಯದಿಂದಲೂ ನಿರತಿಶಯ ಸೌಂದರ್ಯವುಳ್ಳವಳು, ಕಮಲದಂತೆ ಕಣ್ಣುಳ್ಳವಳು. ಆಕೆಯು ಆಗಾಗ ತನ್ನ ಅರಮನೆಯ ಉದ್ಯಾನವನದಲ್ಲಿ ಸಂಚರಿಸುವುದುಂಟು. ಅಲ್ಲಿ ಯಾವಾಗಲೂ ಸುಗಂಧ ವಿಶಿಷ್ಟವಾದ ಮಂದ ಮಾರುತವು ಬೀಸುತ್ತಿರುವುದು. ಪುಷ್ಪ ಸಮೃದ್ಧಗಳಾದ ಅಶೋಕ, ವಕುಳ, ಪೂಗ, ಪುನ್ನಾಗ ಮೊದಲಾದ ಹೂಗಿಡಗಳು ಅಲ್ಲಿ ಸಮೃದ್ಧವಾಗಿ ಬೆಳೆದಿರುವವು. ಮಕರಂದ ಪಾನದಿಂದ ಮದಿಸಿದ ಭ್ರಮರಗಳು, ಕೋಗಿಲೆಗಳು ಯಾವಾಗಲೂ ಕಿವಿಗಿಂಪಾಗಿ ಕೂಗುತ್ತಿರುವವು. ಎಲ್ಲಿ ನೋಡಿದರೂ ನವಿಲುಗಳು ನರ್ತಿಸುತ್ತಿರುವವು. ನೋಡುವವರಿಗೆ ಆಸೆ ಹುಟ್ಟಿಸುವಂತೆ ಕಪಿಗಳು ಮರದಿಂದ ಮರಕ್ಕೆ ನೆಗೆದು ಆಟವಾಡುತ್ತಿರುವವು. ನಾನಾ ಬಗೆಯ ವೃಕ್ಷಗಳ ಸಾಲಿನಿಂದ ಮನೋಹರವಾಗಿರುವುದು. ಒಮ್ಮೆ ಲೋಕ ಮನೋಹರವಾದ ವಸಂತ ಕಾಲದಲ್ಲಿ ನನ್ನ ತಾಯಿಯು ಋತುಸ್ನಾನ ಮಾಡಿ ದೇಹವನ್ನು ಅಲಂಕರಿಸಿಕೊಂಡು ಆ ತೋಟದಲ್ಲಿ ಸುತ್ತುತ್ತಿರುವಾಗ ಆ ಉದ್ಯಾನದ ಸನ್ನಿವೇಶವನ್ನು ನೋಡಿ ಅವಳ ಮನಸ್ಸಿನಲ್ಲಿ ಕಾಮ ವಿಕಾರವು ತಲೆದೋರಿತು. ಆ ಕಾಮತಾಪದಿಂದ ತನ್ನ ಪತಿಯನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಿದ್ದಳು. ಇದೇ ಸಮಯಕ್ಕೆ ಸರಿಯಾಗಿ ದ್ರಮಿಳನೆಂಬ ಒಬ್ಬನೊಬ್ಬ ಗಂಧರ್ವನು ಯಾರ ಕಣ್ಣಿಗೂ ಕಾಣದಂತೆ ಆ ಉದ್ಯಾನವನದಲ್ಲಿ ಸಂಚರಿಸುತ್ತಿದ್ದು, ನನ್ನ ತಾಯಿಯು ಅಲ್ಲಿ ಏಕಾಕಿನಿಯಾಗಿರುವುದನ್ನು ಕಂಡು ಅವಳ ರೂಪಕ್ಕೆ ಮೋಹಿತನಾದನು. ಅವನಿಗೆ ಇತರರ ಮನಸ್ಸನ್ನು ಕಂಡುಕೊಳ್ಳತಕ್ಕ ಅಸಾಧಾರಣ ಶಕ್ತಿ ಇದ್ದುದರಿಂದ ನನ್ನ ನನ್ನ ತಾಯಿಯ ಮನೋಭಿಲಾಷೆಯನ್ನು ತಿಳಿದುಕೊಂಡು ನನ್ನ ತಂದೆಯಾದ ಉಗ್ರಸೇನನಂತೆಯೇ ವೇಷಧಾರಿಯಾಗಿ ಬಂದನು. ಸರಸ ಸಲ್ಲಾಪಗಳಿಂದಲೂ ಅನುರಾಗಪೂರ್ವಕವಾದ ದೃಷ್ಟಿಯಿಂದಲೂ ನನ್ನ ತಂದೆಯನ್ನೇ ಅನುಕರಿಸುತ್ತಾ ಪತಿವ್ರತೆಯಾದ ನನ್ನ ತಾಯಿಯನ್ನು ಮರಳು ಮಾಡಿದನು. ನನ್ನ ತಾಯಿಯು ಮೊದಲೇ ಕಾಮಾತುರೆಯಾಗಿದ್ದುದರಿಂದ ನಿಜ ಸ್ಥಿತಿಯನ್ನು ತಿಳಿಯಲಾರದೆ ಮೋಹದಿಂದ ಬಂದು ಅವನನ್ನು ಆಲಂಗಿಸಿ ಅವನೊಡನೆ ಆ ವನದಲ್ಲಿಯೇ ರಮಿಸಿಬಿಟ್ಟಳು. ಕೊನೆಗೆ ಅವನು ತನ್ನ ನಿಜವಾದ ಪತಿಯಲ್ಲವೆಂದು ಅವಳಿಗೆ ತಿಳಿದು ಹೋಯಿತು. ಅವಳ ಮನಸ್ಸಿಗೆ ಬಹಳ ಸಂಕಟವಾಯಿತು. ಅವಳ ಕಣ್ಣುಗಳಲ್ಲಿ ದುಃಖ ಬಾಷ್ಪವು ತುಳುಕುತ್ತಿತ್ತು. ಮಹಾ ದುಃಖದಿಂದಲೂ ಕೋಪದಿಂದಲೂ ಭಯದಿಂದಲೂ ಕುದಿಯುತ್ತಾ ವೇಷಧಾರಿಯಾದ ಆ ಗಂಧರ್ವನನ್ನು ನೋಡಿ, ಎಲಾ ವಂಚಕ, ದುರಾತ್ಮ, ನೀನು ಯಾರು ಹೇಳು, ನಿಜ ಸ್ಥಿತಿಯನ್ನು ತಿಳಿಸು. ನೀನು ಸಜ್ಜನ ನಿಂದಿತವಾದ ಈ ಅಕಾರ್ಯವನ್ನು ಮಾಡಬಹುದೇ ಎಂದಳು. ಆಗ ಆ ಗಂಧರ್ವನು ನನ್ನ ತಾಯಿಗೆ ಕೋಪ ಸಮಾಧಾನವನ್ನು ಮಾಡುತ್ತಾ, ಎಲೆ ಮಂಗಳಾಂಗಿ, ನೀನು ಬೇರೆ ವಿಧವಾಗಿ ಚಿಂತಿಸಬೇಡ. ನಾವು ಗಂಧರ್ವರು, ಬಲದಲ್ಲಿ ದೇವತೆಗಳಿಗೆ ಸಮಾನರು, ಸಾಕ್ಷಾತ್ ದೇವೇಂದ್ರನ ಸಮೀಪದಲ್ಲಿದ್ದು ಸೇವೆ ಮಾಡತಕ್ಕವರು. ಸುಂದರಿ, ಕೇವಲ ಮನುಷ್ಯ ಜಾತಿಗೆ ಮಾತ್ರ ಉಪಭೋಗ್ಯವಾದ ನಿಮಗೆ ನಮ್ಮಂತಹ ದೇವತೆಗಳೊಡನೆ ಸಮಾಗಮವು ಲಭಿಸುವುದೇ ದುರ್ಲಭವು.
ಹುಟ್ಟು, ಸಾವು, ರೋಗ ಮೊದಲಾದ ತೊಂದರೆಗಳಿಗೆ ಸಿಕ್ಕಿ ಯಾವಾಗಲೂ ಕಷ್ಟಪಡುತ್ತಿರುವ ನಿಮ್ಮ ಮನುಷ್ಯ ಜಾತಿಗೂ ನಮ್ಮ ದೇವ ಜಾತಿಗೂ ಎಷ್ಟೋ ತಾರತಮ್ಯವುಂಟು. ಹಾಗಿರುವಾಗಲೂ ನಾನಾಗಿ ಬಂದು ನಿನ್ನನ್ನು ವರಿಸಿರುವಾಗ ನೀನು ಕೋಪಿಸಬಹುದೇ ಎಂದನು. ಇದನ್ನು ಕೇಳಿ ನನ್ನ ತಾಯಿಯು ಮತ್ತಷ್ಟು ಕೋಪದಿಂದ ಕಲಗಿದ ಇಂದ್ರಿಯಗಳುಳ್ಳವಳಾಗಿ ತಿರುಗಿ ಅವನನ್ನು ಕುರಿತು, ದುರಾತ್ಮ, ನೀನು ಮಾಡಬಾರದ ಕಾರ್ಯವನ್ನು ಮಾಡಿಯೂ ತಿರುಗಿ ಅದನ್ನೇ ಸಾಧಿಸುತ್ತಾ ನನ್ನನ್ನು ಸಮಾಧಾನಪಡಿಸುವೆಯಾ? ಭೂಮಿ, ಜಲ, ಅಗ್ನಿ, ವಾಯು, ಆಕಾಶವೆಂಬ ಪಂಚಭೂತಗಳು, ಸೂರ್ಯ ಚಂದ್ರರು, ದಿಕ್ಕುಗಳು, ಕಾಲವು, ಧರ್ಮದೇವತೆಯು, ಉಭಯ ಸಂಧ್ಯೆಗಳು ಇವೆಲ್ಲವೂ ಪ್ರಾಣಿಗಳ ಪುಣ್ಯ ಪಾಪ ಕರ್ಮಗಳಿಗೆ ಸಾಕ್ಷಿಗಳಾಗಿ ನೋಡುತ್ತಿರುವವು. ದುರಾತ್ಮನಾದ ನೀನು ಅವುಗಳನ್ನು ಅತಿಕ್ರಮಿಸಿ ನನ್ನ ಪಾತಿವೃತ್ಯವನ್ನು ಕೆಡಿಸಿದೆಯಲ್ಲ. ಮದಾಂಧವಾದ ಆನೆಯು ಸ್ವಚ್ಛವಾದ ಸರೋವರವನ್ನು ಕಲಗಿಸುವಂತೆ ನಿರ್ಮಲೆಯಾದ ನನ್ನ ನಡತೆಗೆ ನೀನು ಮಾಲಿನ್ಯವನ್ನು ಉಂಟು ಮಾಡಿದೆ. ಎಲೆ ಸುರಾಧಮ, ಪಾಪ ಕಾರ್ಯವನ್ನು ಮಾಡಿ ನನ್ನನ್ನು ಸಮಾಧಾನ ಮಾಡುವೆಯಾ ಎಂದಳು. ಆಗ ಆ ಗಂಧರ್ವನು ನನ್ನ ತಾಯಿಯ ಕೋಪವನ್ನು ನೋಡಿ ಶಾಪ ಭಯದಿಂದ ನಡುಗುತ್ತಾ ವಿನಯಪೂರ್ವಕವಾಗಿ ಅವಳನ್ನು ಕುರಿತು, ಎಲೆ ಭದ್ರೆ, ಉತ್ತಮ ಜಾತಿಯ ಪುರುಷರು ಹೀನ ಜಾತಿಯ ಸ್ತ್ರೀಯರನ್ನು ಪರಿಗ್ರಹಿಸುವುದರಿಂದ ದೋಷವೇನೂ ಕಾಣಲಿಲ್ಲ. ಮನುಷ್ಯರು ದೇವಸ್ತ್ರೀಯರನ್ನು ಪರಿಗ್ರಹಿಸಿದಾಗ ಅದನ್ನು ನ್ಯಾಯವಿರುದ್ಧವೆಂದು ಹೇಳಬಹುದೇ ಹೊರತು ದೇವತೆಗಳು ಮನುಷ್ಯ ಸ್ತ್ರೀಯರನ್ನು ಪರಿಗ್ರಹಿಸುವುದೇನೋ ದೋಷಾಸ್ಪದವಲ್ಲ. ಆದುದರಿಂದ ನನ್ನಲ್ಲಿ ನೀನು ದೋಷವನ್ನು ಎಣಿಸಬಾರದು. ಇದರಿಂದ ನಿನಗೆ ಶ್ರೇಯಸ್ಸುಂಟು. ನನ್ನ ವೀರ್ಯವು ವ್ಯರ್ಥವಾಗಲಾರದು. ಈ ನನ್ನ ವೀರ್ಯದಿಂದ ನಿನ್ನ ಗರ್ಭದಲ್ಲಿ ಜನಿಸತಕ್ಕ ಪುತ್ರನು ಬುದ್ಧಿಯಲ್ಲಿಯೂ ಸಂಪತ್ತಿನಲ್ಲಿಯೂ ವೀರ್ಯದಲ್ಲಿಯೂ ಮೇಲೆನಿಸಿಕೊಳ್ಳುವನು. ನನ್ನ ಮಾತು ಎಂದಿಗೂ ಸುಳ್ಳಾಗಲಾರದು. ಇನ್ನು ನೀನು ಚಿಂತಿಸಬೇಡ, ಹೋಗು ಎಂದನು. ಹೀಗೆ ಆ ಗಂಧರ್ವನು ಎಷ್ಟೆಷ್ಟು ವಿಧದಿಂದ ಸಮಾಧಾನಪಡಿಸಿದರು. ಸುಶೀಲೆಯಾದ ನನ್ನ ತಾಯಿಯು ತನ್ನ ಪಾತಿವ್ರತ್ಯವು ಕೆಟ್ಟು ಹೋಯಿತೆಂಬ ಸಂಕಟದಿಂದ ಪರಿತಪಿಸುತ್ತಾ ಅವನನ್ನು ಕುರಿತು ಕೋಪದಿಂದ, ಎಲಾ ವಂಚಕ, ಸದಾಚಾರವನ್ನು ಮೀರಿ ದುರ್ಮಾರ್ಗದಲ್ಲಿ ಪ್ರವರ್ತಿಸಿದ ನಿನಗೆ ಹುಟ್ಟುವ ಪುತ್ರನನ್ನು ನೋಡಿ ನಾನು ಸಂತೋಷ ಪಡಬೇಕೆ? ಎಲಾ ಪಾಪಿ, ನಿನಗೆ ಹುಟ್ಟತಕ್ಕ ಪುತ್ರನು ನಿನ್ನಂತೆಯೇ ಪಾಪಿಯಾಗಿ ಕ್ರೂರಾತ್ಮನಾಗಿ ಲೇಷ ಮಾತ್ರವೂ ಸುಗುಣಗಳಿಲ್ಲದೆ ದುರ್ಗುಣಗಳಿಂದಲೇ ಕೂಡಿರಲಿ. ಅವನು ದೇವ ಬ್ರಾಹ್ಮಣರ ಮತ್ತು ತಪಸ್ವಿಗಳ ಕೋಪಕ್ಕೆ ಪಾತ್ರನಾಗುವನೇ ಹೊರತು ಅವರ ಅನುಗ್ರಹಕ್ಕೆ ಪಾತ್ರನಾಗಲಾರನು ಎಂದಳು.
ಅವಳು ಹೀಗೆ ಹೇಳಿ ಮೇಲೆ ಮೇಲೆ ಕೋಪದಿಂದ ಉಕ್ಕುತ್ತಿರುವುದನ್ನು ನೋಡಿ ಗಂಧರ್ವನಿಗೆ ಮನಸ್ಸಿನಲ್ಲಿ ಭೀತಿ ಹುಟ್ಟಿತು. ನನಗೆ ಎಲ್ಲಿ ಶಾಪವನ್ನು ಕೊಡುವಳೋ ಎಂದು ಹೆದರಿ ಆ ಗಂಧರ್ವನು ಅವಳನ್ನು ನೋಡಿ, ಹಾಗಿದ್ದರೆ ನಿನ್ನ ಗರ್ಭದಲ್ಲಿ ಜನಿಸತಕ್ಕ ಆ ಪುತ್ರನು ನಿನ್ನ ಬಂಧುವರ್ಗಕ್ಕೆ ದ್ವೇಷಿಯಾಗಲಿ ಎಂದು ಹೇಳಿ ಆ ಕ್ಷಣವೇ ಕಣ್ಮರೆಯಾಗಿ ಬಿಟ್ಟನು. ಅತ್ತಲಾಗಿ ಆ ಗಂಧರ್ವನು ಅಂತರ್ಧಾನ ಹೊಂದಿದ ಮೇಲೆ ಇತ್ತಲಾಗಿ ಯಶಸ್ವಿನಿಯಾದ ನನ್ನ ತಾಯಿಯು ತನ್ನ ವೃತ್ತಾಂತವನ್ನು ಯಾರಿಗೂ ತಿಳಿಸದೆ ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಮನೆಗೆ ಬಂದು ಸೇರಿದಳು. ಕೆಲವು ದಿನಗಳಲ್ಲಿಯೇ ಅವಳು ಗರ್ಭಿಣಿಯಾಗಿ ನನ್ನನ್ನು ಹಡೆದಳು. ಓ ಅಮಾತ್ಯರೇ, ಪೂಜ್ಯರಾದ ನಾರದರಿಂದ ನನಗೆ ಈ ವಿಚಾರಗಳೆಲ್ಲವೂ ತಿಳಿದು ಬಂದಿತು. ಹೀಗೆ ನನಗೆ ನನ್ನ ಬಂಧುಗಳೊಡನೆ ಜನ್ಮವು ಜನ್ಮ ಬಂಧುಗಳೊಡನೆ ದ್ವೇಷವು ಜನ್ಮ ಸಿದ್ಧವಾಗಿರುವುದರಿಂದ ಇದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಲ್ಲ. ನಮ ನಮಗಿರುವ ಪರಸ್ಪರ ವೈರವನ್ನು ನೀವು ಬಲ್ಲಿರಷ್ಟೇ. ದುರ್ಬುದ್ಧಿಯಾದ ನನ್ನ ತಂದೆ ಉಗ್ರಸೇನನನ್ನು, ದುರಾತ್ಮನಾದ ದೇವಕನನ್ನು, ಧೂರ್ತನಾದ ವಸುದೇವನನ್ನು, ಇವರ ಆಶ್ರಯದಲ್ಲಿರುವ ಇತರರೆಲ್ಲರನ್ನು ಕೊಂದಾಗಲೇ ನನ್ನ ಜನ್ಮವು ಸಾರ್ಥಕವು. ಇದರಿಂದ ನನಗೆ ಬಂಧು ಹತ್ಯಾ ಪಾತಕವು ಬರುವುದೆಂದು ಎಣಿಸಬೇಡಿರಿ. ನಾನು ಗಂಧರ್ವನಿಗೆ ಹುಟ್ಟಿದವನೇ ಹೊರತು ಉಗ್ರಸೇನನಿಗೆ ಹುಟ್ಟಿದವನಲ್ಲ. ಅದರಿಂದಲೇ ಈಗ ನಾನು ಆ ರಾಮ ಕೃಷ್ಣರನ್ನು ಕೊಲ್ಲುವುದಕ್ಕಾಗಿ ನಿಮಗೆ ಕ್ರೂರ ಶಾಸನವನ್ನು ಮಾಡಿದೆನು. ನಮ್ಮ ಮದದಾನೆಯ ಕಾಲಿಂದ ಆ ಬಾಲಕರಿಬ್ಬರನ್ನು ಕೊಲ್ಲಿಸಿದ ಮೇಲೆ ಅವರ ಮೃತ ದೇಹವನ್ನೇ ಯಮನಿಗೆ ನರಬಲಿಯಾಗಿ ಒಪ್ಪಿಸುವೆನು. ವಸುದೇವಾದಿಗಳು ಯಮನ ಪಟ್ಟಣಕ್ಕೆ ಹೋಗುವಾಗ ಆ ಮಕ್ಕಳನ್ನೇ ಕೈಕಾಣಿಕೆಯಾಗಿ ತೆಗೆದುಕೊಂಡು ಹೋಗಲಿ. ಉಗ್ರಸೇನ, ದೇವಕ, ನಂದ, ವಸುದೇವರೆಂಬ ನಾಲ್ವರು ಪ್ರಧಾನ ಪುರುಷರು, ಅವರನ್ನು ಆಶ್ರಯಿಸಿದ ಇತರ ಯಾದವರು, ಗೋಕುಲದಲ್ಲಿರುವ ಗೊಲ್ಲರು ತಮ್ಮ ಮಕ್ಕಳನ್ನ ಮಕ್ಕಳಾದ ರಾಮ ಕೃಷ್ಣರು ನನ್ನಿಂದ ಸಾಯುವುದನ್ನು ನೋಡಿ ಕಣ್ಣೀರು ಬಿಟ್ಟಾಗಲೇ ನನ್ನ ಮನಸ್ಸಿಗೆ ತೃಪ್ತಿಯಾಗುವುದು. ನಮ್ಮ ಪುರಜನರೆಲ್ಲರನ್ನೂ ಕರೆಯಿಸಿರಿ. ಈಗ ನಡೆಯುವ ಜಟ್ಟಿ ಕಾಳಗವನ್ನು ನೋಡಿ ಅವರೆಲ್ಲರೂ ಸಂತೋಷ ಪಡಲಿ. ಓ ಮಹಾಮಾತ್ರ, ಓ ಭದ್ರ, ನೀನು ಕುವಲಯ ಪೀಠವೆಂಬ ನಮ್ಮ ಮದದಾನೆಯನ್ನು ರಂಗದ್ವಾರದಲ್ಲಿ ನಿಲ್ಲಿಸಿಕೊಂಡು ಕಾದಿರು. ಆ ನನ್ನ ಶತ್ರುಗಳಿಬ್ಬರನ್ನು ಆ ಆನೆಯಿಂದಲೇ ಕೊಲ್ಲಿಸಬೇಕು. ಓ ಮಂತ್ರಿಗಳೇ, ಮುಂದಿನ ಚತುರ್ದಶಿ ದಿನವೇ ನಾವು ಯಥಾವಿಧಿಯಾಗಿ ಧನುರ್ಯಾಗವನ್ನು ಆರಂಭಿಸಿಬಿಡಬೇಕು. ಆಗ ನಾವು ಸರ್ವಾಭೀಷ್ಟ ಪ್ರದನಾದ ಭೂತಪತಿಗೆ, ಅಂದರೆ ರುದ್ರನಿಗೆ, ಅನೇಕ ಪಶುಗಳನ್ನು ಬಲಿ ಕೊಡಬೇಕು. ಅದಕ್ಕೆ ಬೇಕಾದ ಸನ್ನಾಹಗಳೆಲ್ಲವೂ ನಡೆಯಲಿ ಎಂದು ಆಜ್ಞೆ ಮಾಡಿದನು.
ಹೀಗೆ ಅವರವರಿಗೆ ಆಯಾ ಆಜ್ಞೆಯನ್ನು ಮಾಡಿ ಕ್ರೂರನೆಂಬ ಯಾದವನನ್ನು ಕರೆದು ಅವನ ಕೈ ಹಿಡಿದು ಮೃದು ವಾಕ್ಯದಿಂದ ಹೀಗೆಂದು ಹೇಳುವನು. ಓ ಅಕ್ರೂರ ಸೌಮ್ಯ, ನೀನು ಮಹೋದಾರ ಸ್ವಭಾವವುಳ್ಳವನು. ನೀನು ನನಗಾಗಿ ಒಂದು ಮಿತ್ರ ಕಾರ್ಯವನ್ನು ನಡೆಸಿಕೊಡಬೇಕು. ನನಗೆ ವೃಷ್ಣಿಗಳಲ್ಲಿ ಆಗಲಿ ಭೋಜರಲ್ಲಿಯಾಗಲಿ ನಿನಗಿಂತಲೂ ಹಿತೈಷಿಗಳು ಬೇರೊಬ್ಬರಿಲ್ಲ. ದೇವೇಂದ್ರನು ವಿಷ್ಣುವನ್ನು ಆಶ್ರಯಿಸಿ ತನ್ನ ಅಭೀಷ್ಟವನ್ನು ಸಾಧಿಸಿದಂತೆ ಈಗ ನಾನು ನನ್ನ ಕಾರ್ಯಗೌರವಕ್ಕಾಗಿ ನಿನ್ನನ್ನು ನಂಬಿರುವೆನು. ಓ ಸೌಮ್ಯ, ಈಗಲೇ ನೀನು ನಂದ ವ್ರಜಕ್ಕೆ ಹೋಗಬೇಕು. ವಸುದೇವನ ಮಕ್ಕಳಾದ ರಾಮ ಕೃಷ್ಣರಿಬ್ಬರು ಅಲ್ಲಿರುವರು. ಇದು ನಿನಗಾಗಿ ಆಗಲೇ ರಥವನ್ನು ತರಿಸಿಟ್ಟಿರುವೆನು. ಆದುದರಿಂದ ನೀನು ವಿಳಂಬ ಮಾಡದೆ ಈ ರಥವನ್ನೇರಿ ಹೋಗಿ ಅವರಿಬ್ಬರನ್ನು ಇದೇ ರಥದ ಮೇಲೆ ಕುಳ್ಳಿರಿಸಿಕೊಂಡು ಇಲ್ಲಿಗೆ ಕರೆತರಬೇಕು. ದೇವತೆಗಳು ವಿಷ್ಣುವನ್ನು ಪ್ರೋತ್ಸಾಹಿಸಿ ಆ ರಾಮ ಕೃಷ್ಣರಿಬ್ಬರನ್ನು ನನಗೆ ಮೃತ್ಯುರೂಪವಾಗಿ ಏರ್ಪಡಿಸಿರುವರು. ಆದುದರಿಂದ ಈಗ ನನಗಾಗಿ ಕಾಣಿಕೆಯನ್ನು ಒಪ್ಪಿಸುವುದಕ್ಕಾಗಿ ಬರುವ ನಂದಾದಿ ಗೋಪಾಲಕರೊಡನೆ ಆ ರಾಮ ಕೃಷ್ಣರನ್ನು ನೀನು ಉಪಾಯದಿಂದ ಇಲ್ಲಿಗೆ ಕರೆತರಬೇಕು. ಅವರಿಬ್ಬರು ಇಲ್ಲಿಗೆ ಬಂದೊಡನೆ ಮೃತ್ಯು ಸಮಾನವಾದ ನಮ್ಮ ಆನೆಯಿಂದ ಅವರನ್ನು ಕೊಲ್ಲಿಸುವೆನು. ಒಂದು ವೇಳೆ ಅವರು ಆ ಗಂಡವನ್ನು ತಪ್ಪಿಸಿಕೊಂಡರೆ ಸಿಡಿಲಿನಂತೆ ಮಹಾವೇಗವುಳ್ಳ ನಮ್ಮ ಜಟ್ಟಿಗಳಿಂದ ಅವರನ್ನು ಕೊಲ್ಲಿಸುವೆನು. ಅವರಿಬ್ಬರನ್ನು ಕೊಲ್ಲಿಸಿದ ಕೂಡಲೇ ವಸುದೇವಾದಿಗಳನ್ನು, ಅವರ ಬಂಧುಗಳನ್ನು, ವೃಷ್ಣಿ, ಭೋಜ, ದಾಶಾರ್ಹರೇ ಮೊದಲಾದ ಸಮಸ್ತ ಯಾದವ ಕುಲದವರನ್ನು, ರಾಜ್ಯದಾಸೆಯಿಂದ ಕುದಿಯುತ್ತಿರುವ ನನ್ನ ಮುದಿ ತಂದೆಯಾದ ಉಗ್ರಸೇನನನ್ನು, ಅವನ ತಮ್ಮನಾದ ದೇವಕನನ್ನು, ಇನ್ನೂ ನನಗೆ ಶತ್ರುಗಳಾದ ಬೇರೆಯವರೆಲ್ಲರನ್ನೂ ಸುಲಭವಾಗಿ ತೀರಿಸಿಬಿಡುವೆನು. ಆಗ ಈ ಸಮಸ್ತ ಭೂಮಿಯು ನಿಷ್ಕಂಟಕವಾಗಿ ನನ್ನ ಕೈ ಸೇರುವುದು. ಕ್ರೂರ, ಹೀಗೆ ನಾನು ನನ್ನ ಬಂಧುಗಳೆಲ್ಲವನ್ನು ಕೊಲ್ಲಿಸಿದರೆ ನನಗೆ ಸಹಾಯಕರಾರೆಂದು ಶಂಕಿಸಬೇಡ. ಜರಾಸಂಧನು ನನಗೆ ಗುರುವು, ದ್ವಿವಿಧನು ನನಗೆ ಪ್ರಿಯ ಮಿತ್ರನು, ಶಂಬರ, ನರಕ, ಬಾಣರೆಂಬುವರೆಲ್ಲರೂ ನನ್ನಲ್ಲಿ ಬಹಳ ವಿಶ್ವಾಸವುಳ್ಳವರು. ಇವರ ಸಹಾಯದಿಂದ ನಾನು ದೇವ ಪಕ್ಷಪಾತಿಗಳಾದ ಇತರ ಕ್ಷತ್ರಿಯರೆಲ್ಲರನ್ನೂ ಕೊಂದು ಏಕಾಧಿಪತ್ಯದಿಂದ ಈ ಭೂಮಿಯನ್ನು ಅನುಭವಿಸುವೆನು. ಇನ್ನು ನೀನು ಹೊರಡು, ಆ ಬಾಲಕರಿಬ್ಬರನ್ನು ಶೀಘ್ರದಲ್ಲಿಯೇ ಇಲ್ಲಿಗೆ ಕರೆತರುವವನಾಗು. ಈ ವಿಚಾರವೆಲ್ಲವೂ ನಿನ್ನ ಮನಸ್ಸಿನಲ್ಲಿಯೇ ಇರಲಿ. ಈಗ ನಾವು ಆರಂಭಿಸುವ ಧನುರ್ಯಾಗವೆಂಬ ಮಹೋತ್ಸವವನ್ನು, ಈ ಮಧುರಾ ಪಟ್ಟಣದ ಸಂಪತ್ ಸಮೃದ್ಧಿಯನ್ನು ನೋಡುವುದಕ್ಕಾಗಿ ನಾನು ಬರಹೇಳಿದೆನೆಂದು ತಿಳಿಸಿ ಉಪಾಯದಿಂದ ಅವರನ್ನು ಇಲ್ಲಿಗೆ ಕರೆತರಬೇಕು ಎಂದನು.
ಈ ಕಂಸನ ಕ್ರೂರ ವಾಕ್ಯವನ್ನು ಕೇಳಿ ಪರಮಸಾಧುವಾದ ಅಕ್ರೂರನು ಮನಸ್ಸಿನಲ್ಲಿ ದುಃಖಿಸುತ್ತಾ ಕಂಸನನ್ನು ಕುರಿತು, ರಾಜ, ನಿನ್ನ ಮೃತ್ಯುವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಈಗ ನೀನು ಮಾಡಿರುವ ಆಲೋಚನೆಯೇನೋ ಯುಕ್ತವಾಗಿಯೇ ಇರುವುದು. ಆದರೇನು, ಪ್ರಯತ್ನವು ಮಾತ್ರ ನಿನ್ನದೇ ಹೊರತು ಫಲವು ದೈವಾಯತ್ತವಾದುದು. ಆದುದರಿಂದ ಮನುಷ್ಯನು ಯಾವ ಕಾರ್ಯಕ್ಕೆ ಕೈಯಿಕ್ಕಿದರೂ ಆ ಕಾರ್ಯ ಸಿದ್ಧಿಯಲ್ಲಿಯೂ ಕಾರ್ಯಭಂಗದಲ್ಲಿಯೂ ನಿಶ್ಚಯ ಬುದ್ಧಿಯನ್ನಿಡದೆ ಸಮಬುದ್ಧಿಯಿಂದ ಕಾರ್ಯವನ್ನು ನಡೆಸಬೇಕು. ದೈವಯೋಗದಿಂದ ತನ್ನ ಪ್ರಯತ್ನವು ವಿಫಲವಾಗುತ್ತಾ ಬಂದರೂ ಮನುಷ್ಯನಿಗೆ ಮೇಲೆ ಮೇಲೆ ಮನೋರಥವು ಆಸೆಯನ್ನು ಹೆಚ್ಚಿಸುತ್ತಿರುವುದು. ಒಂದೊಂದು ವೇಳೆ ತನ್ನ ಸುಖಕ್ಕಾಗಿ ಆರಂಭಿಸಿದ ಕಾರ್ಯವೇ ದುಃಖಕ್ಕೆ ಕಾರಣವಾಗುವುದುಂಟು. ದೈವಾನುಕೂಲ್ಯವಿದ್ದರೆ ಅದರಿಂದ ಸುಖವೂ ಉಂಟಾಗಬಹುದು. ಹೇಗಾದರೂ ಆಗಲಿ, ನಿನ್ನ ಆಜ್ಞೆಯನ್ನು ನೆರವೇರಿಸಬೇಕಾದುದು ನನ್ನ ಕಾರ್ಯವು. ಇದು ಹೊರಡುವೆನು ಎಂದನು. ಓ ಪರೀಕ್ಷಿತ್ ರಾಜ, ಆಮೇಲೆ ಕಂಸನು ಅಕ್ರೂರನನ್ನು ಇತರ ಮಂತ್ರಿಗಳನ್ನು ಕಳುಹಿಸಿ ತನ್ನ ಅರಮನೆಗೆ ಬಂದು ಸೇರಿದನು. ಅಕ್ರೂರನು ಇತ್ತಲಾಗಿ ತನ್ನ ಮನೆಗೆ ಬಂದು ಸೇರಿದನು. ಇದು ಮೂವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.